ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಆಂಕರ್ ಪ್ರಣೀತಾ ತಿಮ್ಮಪ್ಪ. ಇದು
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಕಂಬದರಂಗಯ್ಯ ಮಾತಾಡ್ತಾ ಇದ್ದೀನಿ, ಜೀ ಕನ್ನಡ ಸರಿಗಮಪ ಸಿಂಗರ್.
ನಿಮ್ಮ ಪ್ರೀತಿಯ ಗಿಚ್ಚಿಗಿಲಿಗಿಲಿಯ ಚಂದ್ರಪ್ರಭು ಮಾತಾಡ್ತಾ ಇದ್ದೀನಿ.
ಹಾಯ್, ನಾನು ವಿನೋದ್ ಗೊಬ್ರಗಾಲ. ನಮ್ಮ
ನಾನ್ ಅನನ್ಯ ಪ್ರಕಾಶ್ ಮಾತಾಡ್ತಾ ಇದ್ದೀನಿ.
ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ರಾವ್.
ನಾನು ನಿಮ್ಮ ಪ್ರೀತಿಯ ಸರಿಗಮಪ ರಮೇಶ್ ಲಮಾಣಿ.
ಏನಪ್ಪ ಅಂದರೆ, ಇದೇ ಸೆಪ್ಟೆಂಬರ್ 13ನೇ ತಾರೀಕು ನಮ್ಮ ಹಗರಿ ಬೊಮ್ಮನಹಳ್ಳಿಯಲ್ಲಿ ನಮ್ಮ ಏಕದಂತ ಗ್ರೂಪ್ ಕೂಡ್ಲಿಗಿ ಸರ್ಕಲ್ ಇವರ ವತಿಯಿಂದ 9ನೇ ವರ್ಷದ ಗಣೇಶೋತ್ಸವ ನೆರವೇರ್ತದೆ.
ಈ ಕಾರ್ಯಕ್ರಮ ನಡೆಯುವಂತಹ ಸ್ಥಳ ನಳಿನಿ ಮತ್ತು ಸಂಜು ಮೂರ್ತಿರವರ ಬಯಲು ರಂಗಮಂದಿರ.
ಸಂಜೆ 6:30ಕ್ಕೆ.
ಅಂದರೆ KR entertainers ವತಿಯಿಂದ ಹಲವಾರು ಸರಿಗಮಪ ಕಲಾವಿದರು, ಗಿಚ್ಚಿ ಗಿಜಿಗಿಲಿ ಕಲಾವಿದರು ಎಲ್ಲ ಬರ್ತಾ ಇದ್ದಾರೆ.
ಈ ಒಂದು ಕಾರ್ಯಕ್ರಮಕ್ಕೆ ಜೀ ಕನ್ನಡದ ಸರಿಗಮಪ ಖ್ಯಾತಿಯ ಗಾಯಕರುಗಳಾದಂತಹ ಡಾಕ್ಟರ್ ಶ್ರಾವ್ಯ, ಅನನ್ಯ ಪ್ರಕಾಶ್ ಹಾಗೆ ರಮೇಶ್ ಲಮಾಣಿಯವರು, ಕಂಬದ ರಂಗಯ್ಯ ಎಲ್ಲರೂ ಕೂಡ ಬರ್ತಿದ್ದಾರೆ. ಜೊತೆಗೆ ಹಾಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀಯುತ ಭೀಮಾ ನಾಯ್ಕ ಅವರು, ಕೆಎಂಎಫ್ನ ಅಧ್ಯಕ್ಷರು ಹಾಗೆ ಮಾಜಿ ಶಾಸಕರು ನಡೆಸಿಕೊಡ್ತಾರೆ.
ಹಾಗೂ ಪವಾಡಿ ಹನುಮಂತಪ್ಪನವರು, ಈ ಏಕದಂತ ಗ್ರೂಪ್ ಇದರ ಗೌರವಾಧ್ಯಕ್ಷರು, ಈ ಕಾರ್ಯಕ್ರಮದ ಸಾರಥ್ಯವನ್ನು ವಹಿಸಲಿಕ್ಕಿದ್ದಾರೆ.
ಈ ಕಾರ್ಯಕ್ರಮಕ್ಕೆ ನಾವು ಬರಾಕತ್ತೀವಿ, ಒಳ್ಳೊಳ್ಳೆ ಕಲಾವಿದರು ಬರಾಕತ್ತಾರ. ತಾವೆಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳಕತ್ತೀವಿ.
ನಾವು ಅಲ್ಲಿಗೆ ಬರ್ತಾ ಇದ್ದೀವಿ, ನೀವು ಬನ್ನಿ.
ಇವರೊಟ್ಟಿಗೆ ನಾನು ಕೂಡ ಬರ್ತಾ ಇದ್ದೀನಿ ತಮ್ಮೆಲ್ಲರೂ ಎಂಟರ್ಟೈನ್ ಮಾಡ್ಲಿಕ್ಕೋಸ್ಕರ. ಸೊ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಅಂಡ್ ಈ ಒಂದು ಕಾರ್ಯಕ್ರಮನ ಅದ್ಧೂರಿಯಾಗಿ ಯಶಸ್ವಿಗೊಳಿಸಬೇಕು ಅಂತ ವಿನಂತಿಸ್ಕೋತಾ.
ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬನ್ನಿ, ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ಎಲ್ಲರೂ ಒಳ್ಳೆಯದಾಗಲಿ.
ಆಯಾ ವಿನೋದ್ ಗೊಬ್ರಗಾಲ, ನನ್ನ ತಟ್ಟೆಗೆ ಬಂದ್ರೆ ಯಾರಿಗೂ ಇಲ್ಲ ಉಳಿಗಾಲ. ನನ್ ಕರ್ಸಿದ್ದು ಏನಕ್ಕೆ ಹೇಳ್ರಲ್ಲ, ಹೇಳ್ರಲ್ಲ, ಹೇಳ್ರಲ್ಲ.
ಬನ್ರಿ ನೋಡ್ರಿ, ನಾವು ಹಾಡೇಳೋ ಸ್ಟೈಲ್ ಸ್ವಲ್ಪ ಕಲೀರಿ.
ಆಯ್ತು ಮದಂದ ಮುಚ್ಚು ಬಾಯಿ ಉಚ್ಚಲಂತೆ ಕೊಚ್ಚಲೇತಕ್ಕೆ ಪಾಪಿಯೇ ನೀಚನೇ ಛೇ ದೃಶ್ಯ ದುರಾಚಾರಿ ಥೂ.
ಏಳು ಶಿವ ಏಳು ಶಿವ, ಬಾಳ ಬಂಡಿ ಹೋಡು ಶಿವ, ಹಾಡು ಶಿವ ಹಾಡು ಶಿವ ಸುಪ್ರಭಾತ.
ನಾನು ಎಂತ ಪುಸ್ತಕ ಓದ್ತೀನಿ ಅಂತ ನಿಮ್ಗೆ ಗೊತ್ತಾದ್ರೆ ಹಂಗೆ ನಿಮ್ಗೆಲ್ಲ ಜುಮ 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 ಅನಿಸ್ಬಿಡ್ತದೆ. Aunty super.
ಅನ್ಯಾಯ ಕಂಡಾಗ ಸಿಡಿಗುಂಡು ಸಿಡಿದಂತೆ, ಅಪರಾಧಿ ಎಲ್ಲೆಂದು ಹುಡುಕಾಡಿ ಹುಲಿಯಂತೆ ಹೋರಾಡುವ ಓ ಗೆಳೆಯ, ಪ್ರೇಮ ಪ್ರೀತಿ ನನ್ನುಸಿರು.
ಹೃದಯವೇ ಬಯಸಿದೆ ನಿನ್ನನೆ, ತೆರೆಯುತ್ತ ಕನಸಿನ ಕಣ್ಣನ್.
ಕೆಂಪಕೋ ನಿಂಗಕೋ ಕಾಳಕೋ ಕರ್ಗಕ್ಕೋ, ಕೆಂಪಕೋ ನಿಂಗಕ್ಕೋ ಕಾಳಕೋ ಕರ್ಗಕ್ಕೋ, ಹುಡುಗ್ರಲ್ಲ ಮದುವೆ ಆಯ್ತವ್ರ ನನಗೊಂದೆಣ್ಣು ನೋಡ್ರಕೋ, ಹುಡುಗ್ರಲ್ಲ ಮದುವೆ ಆಯ್ತವ್ರ ನನಗೊಂದೆಣ್ಣು ನೋಡ್ರಕೋ, ತೆಳ ಬೆಳಗ್ಗೆ ಚೆನ್ನಾಗಿರ್ಲಿ ನನ್ ಜೊತೆಲಿ ನಗನಗತ ಬಾಳ್ವೆ ಮಾಡ್ಲಿ.
ಕೂಡಿಟ್ಟ ಪ್ರೀತಿನ ಕೊಡಲು ಬಂದ ನನ್ನನ್ನ, ಯಾರಿಗೆಲ್ಲ ನೋವು ಯಾರಿಗೆಲ್ಲ ಸಾವು, ವ್ಯರ್ಥ ವ್ಯಸನದಿಂದ ಸಿಹಿಯೂ ಕೊಡಬೇವು. ಬಾತ್ರೂಮಿನಲ್ಲಿ ನನ್ನ ಪ್ರಿಯನ ಕಂಡೆ, ಮನಸ್ಸ ಕದ್ದ ಶೂರನ ಕಂಡೆ.
ರಾಜಾದಿರಾಜ ರಾಜ ಮಾರ್ತಾಂಡ ರಾಜಕುಲ ತಿಕಲ.
ये मेरा इंडिया, ये मेरा India, I love my India, I love my India.
ಸಂಪಿಗೆ ಮರದ ಹಸಿರೆಲೆ ನಡುವೆ ಕೋಗಿಲೆ ಹಾಡಿತ್ತು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ಇದು ನನ್ನ ನಿನ್ನ ಪ್ರೇಮ ಗೀತೆ ಚೆನ್ನ, ಇದು ಎಷ್ಟು ಸಾರಿ ಹಾಡಿದರು ಚೆನ್ನ.
ಇದು ನಿಲ್ಲಲಾರದೆಂದು ಕೊನೆಯಾಗಲಾರದೆಂದು ಈ ಪ್ರೇಮ ಲೋಕದ ಗೀತೆ.
ಶಿವ
ಶಿವ ಶವವಾಗಿ ಹೋದ ದೇವ.
ಅವನ್ಗೆ EMI ಕಟ್ಟಿದ್ದೆಲ್ಲ ಯಾರು?
ನೀವು.
ಅವ್ನ್ ಸಾಲ ತೀರ್ಸ್ಕೊಟ್ಟಿದ್ಯಾರು?
ನೀವೇ.
5 ಲಕ್ಷ ಕೊಟ್ಟಿದ್ಯಾರು?
ನೀವೇ.
ಅವಳು ತಾಲಿ ಕಟ್ಬೇಕಾಗಿರೋದು ಯಾರು?
ನೀವೇ.
ಮಾ.
ಆ ಬಡವರ ಬಂಧು, ಶ್ರೀಮಂತರ ವೈರಿ, ಮುತ್ತೈದರ ಅಣ್ಣ, ನಮ್ಮ ಯಾರೋ ಯಾರ ಶಂಕರಪ್ಪಗೆ ಜೈ.
ಕಟಂಗ್ ರಕ್ಕಮ್ಮ,
ನಾ ಗೋಲಿ ಸೋಡಾ ಬಾಟಲಿ,
ಕಟಂಗ್ ರಕ್ಕಮ್ಮ.
ನಾ ಬಂದೆ ಬುಲೆಟ್ ಗಾಡಿಲಿ.
ಕೊಟ್ರೇಶಿ ಮತ್ತು ಮಕ್ಕಳು 301 ರೂಪಾಯಿ ಕೊಟ್ಟಿರ್ತಾರೆ. ಕೊಡ್ರಿ ಚಪ್ಪಾಳೆ ಅವ್ರಿಗೆ. ಲಕ್ಷ್ಮಮ್ಮ ಮತ್ತು ಮಕ್ಕಳು 701 ರೂಪಾಯಿ ಮತ್ತು ಹನುಮಪ್ಪ ಮತ್ತು ಮಕ್ಕಳು 1001 ರೂಪಾಯಿ. ಇವರೆಲ್ಲ ಬರ್ಸಿದ್ದಾರೆ, ಒಬ್ನು ದುಡ್ಡು ಕೊಟ್ಟಿಲ್ಲ. ಬೇಗ ಕೊಡ್ರಿ ಪ್ರೋಗ್ರಾಮ್ ಮುಗಿಯೋ ಒಳಗೆ.
ಸಿಂಗಾರ ಸಿರಿಯೇ ಅಂಗಾಲಿನಲ್ಲೇ ಬಂಗಾರ ಮಾಯ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸೋ ಛಾಯೆ ಮಂದಹಾಸ.
ಆಫೀಸ್ಗೆ ಹೋಗ್ತೀನಿ, ಅವಳು ಚೆನ್ನಾಗಿ ನೋಡ್ಕೊತೀನಿ. ಮಂಚದ ಮೇಲೆ ಬೆಡ್ ಹಾಕಿ ಎರಡು ದಿಂಬ ಹಾಕಿ ಅವಳನ್ನ ಎತ್ಕೊಂಡು ಹೋಗಿ ಆ ಕಡೆ ಅವಳು ಮಲಗ್ಸಿ, ನಾನು ಈ ಕಡೆ ಮಲಗ್ತೀನಿ.
ಅಯ್ಯೋ ಕಾಮಣ್ಣ, ಇವತ್ ನನ್ ಫಸ್ಟ್ ನೈಟ್ ಕಣೋ, ಯಾಕೋ ಇಂಥ ಪರಿಸ್ಥಿತಿ ಮಾಡ್ದೆ. ಕಮಾನ್ ಕಮಾನ್ ಕಾಮಣ್ಣ.
ಬೆಡ್ಶೀಟ್ ಹಚ್ಕೊಳ್ಳಿ.
ಬೇಡ, ನನ್ಗೆ ಸೆಕೆ, ನಾನು ಹಿಂಗೆ ಮನೆ ಕತ್ತೀನಿ.
ಆಣೆ ಮಾಡು ಈ ಕೈಯ ಮೇಲೆ.
ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರುದಮ್ಮಯ್ಯ, ಎಂದೆಂದಿಗೂ ನಾನು ನಿನ್ನೋನೇ.
ಅಪ್ಪ, ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಕೇಳಲಿ.
ಓ, ಹೌದಾ?
ಅಪ್ಪ.
ತಾನೇ ನಮ್ಮವನ್ನ ನಗ್ನಗ್ತಾ ಸ್ವರ್ಗಕ್ಕೆ ಕಳ್ಸ್ಬಿಟ್ಟು ಬಂದಿದ್ದೀನಿ.
ಅಲ್ಲೊಬ್ಬನಿಗೆ 10 ತಲೆಗಳು, ಅವನನ್ನ ರಾವಣ ಅಂತ ಕರೀತಾ ಇದ್ರು.
ಕಣ್ಣಾಗ ಕಾಡಿದಿ, ಮನದಾಗ ಮನೆ ಮಾಡಿದಿ, ಕಾರಣ ಹೇಳದಂಗ ನನ್ನ ಬಿಟ್ಟ ದೂರಾದಿ.
I'm for you, lovely baby. Hello, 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 ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ್ ಚಲ್ಲೋ ಕೇಳು. ಚಲ್ಲು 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 ನಗುವ ಒಮ್ಮೆ ಚಲ್ಲು.
ಅಲ್ಲ, ನಾವು ಎಲ್ಲಿಂದ ತರ್ತೀವಿ ಅನ್ಕೊಂಡಿದ್ಯಾ?
ಎಲ್ಲಿಂದ?
ಅಮೇರಿಕಕ್ಕೆ ಹೋಗಿ ಬರ ಅಂದಾನಲ್ಲ, ಅವನೊಂದು ಹಸು ಸಾಕಿದ್ದಾನೆ, ಅವನು ಹಿಂಡಿ ಕೊಡ್ತಾನೆ, ತರ್ಬೇಕು. 35 ಲಕ್ಷ.
ಏನಾಯ್ತು?
ಕಾಬಿಡಿ ಇಲ್ಲ, ಕಾಬಿಡಿ ಇಲ್ಲ ಅಂತ ಎಲ್ಲ ಕಡೆ ಹುಡುಕ್ತಾವ್ರೆ. ಕಾಬಿಡಿ ಬಂದು ಇಲ್ಲಿ ಕೂತದಿಲ್ಲ. ಚಿನ್ನು ಬಂದೆ.
Next next.
ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ನಡುಗಿದೆ ಗಡ ಗಡ ಗಂಗಮ್ಮ, ನನ್ನ ಎದೆಯಲ್ಲಿ ಢವ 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 ಕೇಳಮ್ಮ, ನನ್ನ ಎದೆಯಲ್ಲಿ ಢವ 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 ಕೇಳಮ್ಮ.
20 ವರ್ಷದ ಸ್ನೇಹಿತ ನನ್ನ ರೂಮಿಂದ ಆಚ್ಕೋಗುವಂತ ಇದೆಯಾ?
ಸಿಂಗಾರಿ ನನ್ನ ಮರೆಯಬೇಡ, ಬಾದೂರ ಹೋಗಬೇಡ.
ಈ ಸಾಂಗ್ ಒಂದು ಓಲ್ಡ್ is gold.
ಹಸಿವಿನಲ್ಲೂ
ರಮೇಶ್ ಅಣ್ಣ ಅವರ ಕುಟುಂಬ ಬಂದಿದ್ದಾರೆ.
ಯಾವ ಶಿಲ್ಪಿ ಕಂಡ ಕನಸು ನೀನು, ಯಾವ ಕವಿಯ ಪ್ರೇಮ ಗೀತೆ ನೀನು, ಬಾಳುವಂತ ಹೂವೇ.
ಇದೊಂದು ನಿಜವಾದ ಪ್ರತಿಭೆ ಅಂತ ನನ್ನ ಮನಸ್ಸು ಹೇಳ್ತು.
ಕವಲು ದಾರಿಯಲ್ಲಿ
ಈ ಕಾರ್ಯಕ್ರಮದ ಬೆಳಕೆ ನಿಮಗೆ ಬೆಳಕನ್ನ ಕೊಟ್ಟ ಮೇಲೆ
ನೋಡಿ, ನಾನ್ ರೆಡಿ ಮಾಡ್ತೀನಿ. ಏಯ್ ಬಾರಲ್ಲಿ, ಏಯ್ ಬಾರಲ್ಲಿ.
ನೀನ್ ಏಯ್ ನಮ್ಮನೆ ಬರ ಏಯ್.
ನಿನ್ನ ಕಣ್ಣೆದುರುಗಡೆನೆ ಯಾವನೋ ಒಬ್ಬ ಇನ್ನೊಬ್ಬನ ಜೋಬ್ಗೆ ಬ್ಲೇಡ್ ಹಾಕ್ತಾನೆ, ಅವಾಗ ಏನ್ ಮಾಡ್ತೀಯಾ?
ಹೋಗ್ ಬ್ಲೇಡ್ ತೆಗ್ದು ಸೈಡಿ ಹಾಕ್ತೀನಿ.
ಗಾಡಿಲಿ ನೀನ್ ಬರ್ತಾ ಇರ್ತೀಯಾ? ಆ ಕಡೆ ಅತ್ಯಾಚಾರ, ಈ ಕಡೆ ಕೊಲೆ, ಅತ್ಯಾಚಾರ ಕೊಲೆ, ಅತ್ಯಾಚಾರ ಕೊಲೆ. ನೀನ್ ಯಾವ್ದ್ ಮೊದ್ಲು ನಿಲ್ಲಿಸ್ತೀಯ?
ಗಾಡಿ ಗಾಡಿ ನಿಲ್ಲಿಸ್ತೀನಿ.
ಅವ್ರ ಮೂರ್ ಜನ ಬರ್ತಾ ಇರ್ತಾರೆ, ಆಗ ನೀನು ಒಂದು ಪಿನ್ ತೆಗೆದ್ರೆ ಸಾಕು, ಬ್ಲಾಸ್ಟ್.